10ನೇ ತರಗತಿಯ ವಿಜ್ಞಾನ ಭಾಗ 1. ಈ ಒಂದು ವಿಜ್ಞಾನದ ಭಾಗ 1ನಲ್ಲಿರ್ತಕ್ಕಂಥ ಮೊದಲನೇ ಅಧ್ಯಾಯ ಯಾವುದಂದ್ರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಇದರಲ್ಲಿ ಸಬ್ ಟಾಪಿಕ್ಗಳು ಬರ್ತವೆ. ರಾಸಾಯನಿಕ ಸಮೀಕರಣವನ್ನು ಬರೆಯುವುದು, ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವುದು, ರಾಸಾಯನಿಕ ಕ್ರಿಯೆಯ ವಿಧಗಳು, ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಉತ್ಕರ್ಷಣ ಮತ್ತು ಅಪಕರ್ಷಣ, ಉತ್ಕರ್ಷಣ ದೈನಂದಿನ ಜೀವನದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ, ಸಂಕ್ಷಾರಣ ಅಂದರೆ ಕೊರಿಜನ್ ತುಕ್ಕು ಹಿಡಿಯುವುದು ಯಾವ ರೀತಿ ಪ್ರಭಾವ ಬೀರುತ್ತೆ, ಕಮಟುವಿಕೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಂಶ ಇದೆ ಅನ್ನೋದನ್ನು ಈ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದಲ್ಲಿ ನಾವು ತಿಳಿದುಕೊಳ್ಳೋಣ. ಈಗ ನಾವು 10ನೇ ತರಗತಿಯ ವಿಜ್ಞಾನ ಭಾಗ 1, ಕನ್ನಡ ಮಾಧ್ಯಮದ 10ನೇ ತರಗತಿಯ ವಿಜ್ಞಾನ ಭಾಗ 1 ಮೊದಲನೇ ಅಧ್ಯಾಯವನ್ನು ಈಗ ನಾವು ಡಿಸ್ಕಷನ್ ಮಾಡೋಣ. ಮೊದಲನೇ ಅಧ್ಯಾಯ ಯಾವುದು ಅಂದರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಹೌದಾ? ಈ ಒಂದು ಅಧ್ಯಾಯದಲ್ಲಿ ನಮಗೆ ಏನಂದ್ರೆ ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಯಾವ ರೀತಿಯಾಗಿ ನಮಗೆ ಸಿಲೆಬಸ್ ಹೆಲ್ಪ್ ಆಗಬೇಕು ಅನ್ನೋದನ್ನು ಮನದಲ್ಲಿ ಇಟ್ಟುಕೊಂಡು ಅವರು ಏನು ಮಾಡ್ತಾರಂದ್ರೆ ನಮಗೆ ಸಿಲೆಬಸ್ಸನ್ನು ಇಟ್ಟಿರ್ತಾರೆ. ಈ ಒಂದು ಚಾಪ್ಟ್ರನ್ನು ನಾವು ಪಿನ್ ಟು ಪಿನ್ನಾಗಿ ಸ್ಟಡಿ ಮಾಡ್ತಾ ಬರೋಣ. ಮೊದಲಿಗೆ ಕೆಲವು ದೃಷ್ಟಾಂತಗಳನ್ನು ಕೊಟ್ಟಿದ್ದಾರೆ, ಅವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ದೈನಂದಿನ ಜೀವನದ ಕೆಳಗಿನ ಸಂದರ್ಭಗಳನ್ನು ಪರಿಗಣಿಸಿ ಮತ್ತು ಈ ಸಂದರ್ಭಗಳಲ್ಲಿ ಏನಾಗುತ್ತದೆ ಎಂಬುದನ್ನು ಆಲೋಚಿಸಿ ಅಂತ ಹೇಳಿದ್ದಾರೆ. ಬೇಸಿಗೆಯಲ್ಲಿ ಹಾಲನ್ನು ಕೊಠಡಿಯ ತಾಪದಲ್ಲಿ ಇರಿಸಿದಾಗ ಏನಾಗುತ್ತೆ ಅಂದರೆ, ಬೇಸಿಗೆಯಲ್ಲಿ ಒಂದು ಕೊಠಡಿಯ ತಾಪಮಾನದಲ್ಲಿ ಹಾಲನ್ನು ಇರಿಸಿದಾಗ ಏನಾಗುತ್ತಂದರೆ ಆ ಒಂದು ಹಾಲಿನಲ್ಲಿ ಬ್ಯಾಕ್ಟೀರಿಯಾಗಳು ರ್ಯಾಪಿಡ್ಲಿ ಅಂದ್ರೆ ಸ್ಪೀಡಾಗಿ ಬ್ಯಾಕ್ಟೀರಿಯಾಗಳು ಬೆಳೀತವೆ. ಅದರಲ್ಲಿರ್ತಕ್ಕಂಥ ಮಿಲ್ಕ್ನಲ್ಲಿರ್ತಕ್ಕಂಥ ಶುಗರನ್ನು ಲ್ಯಾಕ್ಟಿಕ್ ಆ್ಯಸಿಡ್ ಆಗಿ ಆ ಒಂದು ಬ್ಯಾಕ್ಟೀರಿಯಾಗಳು ಕನ್ವರ್ಟ್ ಮಾಡುತ್ತವೆ, ಹೌದಾ? ಕಬ್ಬಿಣದ ಕಾವಲಿ ಆಗಿರ್ಬೋದು, ಬಾಣಲಿ ಆಗಿರ್ಬೋದು, ಮೊಳೆಯನ್ನು ತೇವಾಂಶಯುಕ್ತ ವಾತಾವರಣದಲ್ಲಿಟ್ಟಾಗ ಏನಾಗುತ್ತಂದರೆ ಅದು ತುಕ್ಕು ಹಿಡಿಯುತ್ತೆ, ಹೌದಾ? ಅದೇ ರೀತಿಯಾಗಿ ದ್ರಾಕ್ಷಿ ಹುದುಗುವಿಕೆ ಒಳಪಟ್ಟಾಗ ಏನಾಗುತ್ತೆ ಅಂತ ಕೇಳಿದರೆ, ದ್ರಾಕ್ಷಿ ಹುದುಗುವಿಕೆ ಒಳಪಟ್ಟಾಗ ಫರ್ಮೆಂಟೇಷನ್ ಆಗುತ್ತೆ, ಹೌದಾ? ಆ ಒಂದು ದ್ರಾಕ್ಷಿಯಲ್ಲಿ ಏನಂದ್ರೆ ನ್ಯಾಚುರಲ್ ಶುಗರ್ ಇರುತ್ತೆ. ಆ ನ್ಯಾಚುರಲ್ ಶುಗರನ್ನು ಈಸ್ಟ್ ಏನು ಮಾಡುತ್ತಂದರೆ ಇಥನಾಲ್ ಆಗಿ ಕನ್ವರ್ಟ್ ಮಾಡುತ್ತೆ, ಅಂದರೆ ಆಲ್ಕೋಹಾಲ್ ಆಗಿ ಈ ಒಂದು ಈಸ್ಟ ಕನ್ವರ್ಟ್ ಮಾಡುತ್ತೆ. ನಂತರದಲ್ಲಿ ಆಹಾರವನ್ನು ಬೇಯಿಸಿದಾಗ ಏನಾಗುತ್ತಂದ್ರೆ, ಆಹಾರವನ್ನು ಬೇಯಿಸಿದಾಗ ಫಿಸಿಕಲ್ ಮತ್ತು ಕೆಮಿಕಲ್ ಚೇಂಜಸ್ ಆಗುತ್ತೆ. ಆಹಾರವನ್ನು ಬೇಯಿಸಿದಾಗ ಏನಾಗುತ್ತೆ ಅಂದರೆ ಫಿಸಿಕಲ್ ಮತ್ತು ಕೆಮಿಕಲ್ ಚೇಂಜಸ್ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಆಹಾರ ಜೀರ್ಣ ಆದಾಗ ಏನಾಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಆಹಾರವು ಜೀರ್ಣವಾಗಿ ಮೇನ್ಲಿ ಇರ್ತಕ್ಕಂಥ ಏನಂದ್ರೆ ಕಾರ್ಬೋಹೈಡ್ರೇಟು, ಪ್ರೋಟೀನ್ಗಳು ಏನಾಗ್ತಾವಂದ್ರೆ ಜೀರ್ಣ ಆಗಿ ಅವು ಏನಾಗ್ತಾವಂದ್ರೆ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ ಆಗಿರ್ತಕ್ಕಂಥ glucose, amino acid, fatty acid ಈ ರೂಪದಲ್ಲಿ ನಮ್ಮ ದೇಹದಲ್ಲಿ ಸ್ಟೋರ್ ಆಗುತ್ತವೆ. ಹೌದಾ? ನಾವು ಉಸಿರಾಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಬಾಡಿ ಒಳಗಡೆ ಆಕ್ಸಿಜನ್ನ ತೆಗೆದುಕೊಂಡಾಗ ಆ ಒಂದು ಆಕ್ಸಿಜನ್ನ ಏನು ಮಾಡುತ್ತೆ ಅಂದ್ರೆ ಗ್ಲೂಕೋಸನ್ನು ಬ್ರೇಕ್ ಡೌನ್ ಮಾಡುತ್ತೆ. ಈ ಒಂದು ಪ್ರೊಸೆಸ್ ಸೆಲ್ಲಲ್ಲಿ ನಡೆಯುತ್ತೆ. ಈ ಗ್ಲೂಕೋಸ್ನಲ್ಲಿರ್ತಕ್ಕಂಥ ಎನರ್ಜಿ ಏನಾಗುತ್ತೆ ಅಂದ್ರೆ ಬ್ರೇಕ್ ಆಗುತ್ತೆ. ಈ ಒಂದು ಏನಂದ್ರೆ ಸೆಲ್ ಅಂದರೆ ಯಾವುದು ಜೀವಕೋಶವು ಆ ಎನರ್ಜಿಯನ್ನು ಯೂಸ್ ಮಾಡ್ಕೊಳ್ಳುತ್ತೆ. ಆವಾಗ ಉಸಿರಾಟ ಆದಾಗ ಏನಾಗುತ್ತಂದರೆ ನಮ್ಮ ದೇಹದಲ್ಲಿ ಏನಂದ್ರೆ ಎನರ್ಜಿ ಬಿಡುಗಡೆ ಆಗುತ್ತೆ. ಹೌದಾ? ನಂತರದಲ್ಲಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಚಟುವಟಿಕೆ 1.1 ಎಚ್ಚರಿಕೆಯನ್ನು ಹೇಳಿದ್ದಾರೆ. ಏನಂದ್ರೆ ಈ ಚಟುವಟಿಕೆಗೆ ಶಿಕ್ಷಕರ ಸಹಾಯ ಅಗತ್ಯ ಬೇಕು. ವಿದ್ಯಾರ್ಥಿಗಳು ಕಣ್ಣಿಗೆ ರಕ್ಷಣಾ ಕವಚವನ್ನು ಧರಿಸುವುದು ಬಹಳ ಅಂದರೆ ಬಹಳ ಉತ್ತಮ ಅಂತ ಹೇಳಿದ್ದಾರೆ. ಯಾವುದು ಈ ಒಂದು ಚಟುವಟಿಕೆ ಅಂದರೆ, ಸುಮಾರು 2 ಸೆಂಟಿಮೀಟರ್ ಉದ್ದದ ಮ್ಯಾಗ್ನೀಸಿಯಂ ಪಟ್ಟಿಯನ್ನು ತೆಗೆದುಕೊಳ್ಳಿ, ಅದನ್ನು ಮರಳಿನ ಕಾಗದದಿಂದ ಉಜ್ಜಿ ಅಂತ ಹೇಳಿದ್ದಾರೆ. ಹೌದಾ? ಇಕ್ಕಳದ ಸಹಾಯದಿಂದ ಅದನ್ನೇನು ಮಾಡಂದ್ರೆ ಮದ್ಯಸಾರ ದೀಪ ಅಥವಾ ಬರ್ನರ್ ದೀಪವನ್ನು ಬಳಸಿ ಅದನ್ನು ಏನು ಮಾಡಂತ ಹೊತ್ತಿಸಿ ಅಂದ್ರೆ ಉರಿಸಿ ಅಂತ ಹೇಳಿದ್ದಾರೆ. ಚಿತ್ರ 1.1ರಲ್ಲಿ ತೋರಿಸಿರುವಂತೆ ವಾಚ್ ಗ್ಲಾಸ್ನಲ್ಲಿ ಸಂಗ್ರಹಿಸಿ ಮ್ಯಾಗ್ನೀಸಿಯಂ ಪಟ್ಟಿಯನ್ನು ಉರಿಸಿದಾಗ ಯಾವಾಗಲೂ ಅದು ನಿಮ್ಮ ಕಣ್ಣುಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ ಹಿಡ್ಕೊಳ್ಬೇಕು. ನೀವು ಏನನ್ನು ವೀಕ್ಷಿಸುತ್ತೀರಿ ಅಂತ ಕೇಳಿದ್ದಾರೆ. ಈ ಒಂದು ಚಟುವಟಿಕೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಬರ್ನಿಂಗ್ ಅಪ್ ಮ್ಯಾಗ್ನೀಸಿಯಂ, ಮ್ಯಾಗ್ನೀಸಿಯಮನ್ನು 2 ಸೆಂಟಿಮೀಟರ್ ಉದ್ದ ಇರತಕ್ಕಂಥ ಒಂದು ಮ್ಯಾಗ್ನೀಸಿಯಂ ಪಟ್ಟಿಯನ್ನು ತೆಗೆದುಕೊಂಡು ಏನು ಮಾಡಿ ಬಂದಾರ, ಅದನ್ನು ಬರ್ನರ್ ಅಥವಾ ಒಂದು ಮದ್ಯಸಾರ ದೀಪದ ಸಹಾಯದಿಂದ ಉರಿಸಿ ಅಂತ ಹೇಳಿದ್ದಾರೆ. ಆ ಉರಿದಾಗ ಅದರಲ್ಲಿ ಏನು ಚೇಂಜಸ್ ಆಗತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಈ ಒಂದು ಇಕ್ಕಳದ ಸಹಾಯದಿಂದ ಮದ್ಯಸಾರ ದೀಪದಿಂದ ಈ ಒಂದು ಮ್ಯಾಗ್ನೀಸಿಯಂ ಪಟ್ಟಿಯನ್ನು ಉರಿದಾಗ ಏನಾಗುತ್ತೆ ಅಂದರೆ ಈ ರೀತಿಯಾಗಿ ಪ್ರಕಾಶಮಾನವಾಗಿರ್ತಕ್ಕಂಥ ಒಂದು ಬೆಳಕು ಉತ್ಪತ್ತಿ ಆಗತ್ತೆ. ಹೌದಾ? ಏನಿದು ಬೆಳಕು ಅಂತೇಳಿ ನೋಡಿದಾಗ ನೋಡಿ, ಮ್ಯಾಗ್ನೀಸಿಯಮ್ ಏನದ ತಾಪಮಾನ ಜಾಸ್ತಿ ಆದಾಗ ಅದು ಏನಾಗತ್ತಂದ್ರೆ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಜೊತೆ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. ಮ್ಯಾಗ್ನೀಸಿಯಂ ಪಟ್ಟಿ ಪ್ರಕಾಶಮಾನವಾದ ಬಿಳಿಯ ಜ್ವಾಲೆಯೊಂದಿಗೆ ಉರಿದು ಬಿಳಿಯ ಪುಡಿಯಾಗಿ ಬದಲಾದಿದ್ದನ್ನು ನೀವು ವೀಕ್ಷಿಸುತ್ತೀರಿ. ಈ ಪುಡಿಯೇ ಮ್ಯಾಗ್ನೀಸಿಯಂ ಆಕ್ಸೈಡ್, ಹೌದಾ? ಇದು ಮ್ಯಾಗ್ನೀಸಿಯಂ ಮತ್ತು ಗಾಳಿಯಲ್ಲಿನ ನಡುವಿನ ಆಕ್ಸಿಜನ್ಗಳ ನಡುವಿನ ಕ್ರಿಯೆಯಿಂದ ಉಂಟಾಗಿದೆ. ಮ್ಯಾಗ್ನೀಸಿಯಂ ಮತ್ತು ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನ್ನಿಂದ ಈ ಒಂದು ಕ್ರಿಯೆ ಉಂಟಾಯಿತು. ನೆಕ್ಸ್ಟ್ ಇನ್ನೊಂದು ಚಟುವಟಿಕೆಯನ್ನು ಹೇಳಿದರೆ, ಒಂದು ಪ್ರಣಾಳದಲ್ಲಿ ಸೀಸದ ನೈಟ್ರೇಟನ್ನು ತೆಗೆದುಕೊಳ್ಳಿ, ಅದಕ್ಕೆ ಪೊಟ್ಯಾಷಿಯಂ ಅಯೋಡೈಡನ್ನು ಸೇರಿಸಿ ಅಂತ ಹೇಳಿದ್ದಾರೆ. ಏನು ಕಾಣುತ್ತೆ ಅಂತ ನಮಗೆ ಹೇಳಿದ್ದಾರೆ. ಈ ಒಂದು ಮೊದಲಿಗೆ ಏನಂದ್ರೆ ಒಂದು ಪ್ರಣಾಳದಲ್ಲಿ ಸೀಸದ ನೈಟ್ರೇಟನ್ನು ತೆಗೆದುಕೊಂಡು ಅದಕ್ಕೆ ಪೊಟ್ಯಾಷಿಯಂ ಅಯೋಡೈಡನ್ನು ಹಾಕಿದಾಗ ಏನಾಗತ್ತೆ ಅನ್ನೋದನ್ನು ಈಗ ನೋಡೋಣ. ಒಂದು ಟೆಸ್ಟ್ ಟ್ಯೂಬನ್ನು ತೆಗೆದುಕೊಂಡು ಅದಕ್ಕೆ ಮೊದಲಿಗೆ ಏನು ಮಾಡ್ಬೇಕಂದ್ರೆ ಪೊಟ್ಯಾಷಿಯಂ ಅಯೋಡೈಡನ್ನು ಹಾಕಿ ನಂತರ ಅದಕ್ಕೆ ಲೆಡ್ ನೈಟ್ರೇಟನ್ನು ಹಾಕಿದಾಗ ಏನಾಗತ್ತೆ ಎಂಬುದನ್ನು ಈಗ ನಾವು ನೋಡೋಣ. ಇಲ್ಲಿ ನೋಡಿ, ಮೊದಲಿಗೆ ಲೆಡ್ ನೈಟ್ರೇಟ್ ಹಾಕಿದರು, ಆಮೇಲೆ ಏನಂದ್ರೆ ಪೊಟ್ಯಾಷಿಯಂ ಅಯೋಡೈಡ್ ಹಾಕಿದರು. ಅವಾಗ ಏನಾಯ್ತಂದ್ರೆ ಪೇಲ್ ಅಂದ್ರೆ ಪೇಲ್ ಯೆಲ್ಲೋ ಅಂದ್ರೆ ಬ್ರೈಟ್ ಯೆಲ್ಲೋ ಒಂದು ಪ್ರೆಸಿಪಿಟೇಟ್ ಫಾರ್ಮೇಟ್ ಆಯಿತು. ಇದು ಏನು ಹೇಳತ್ತಂದರೆ ಈ ಒಂದು ಎರಡು ವಸ್ತುಗಳನ್ನು ಸೇರಿಸಿದಾಗ, ಯಾವುದಂದ್ರೆ ಸೀಸದ ನೈಟ್ರೇಟ್ ಆಗಿರ್ಬೋದು ಮತ್ತು ಪೊಟ್ಯಾಷಿಯಂ ಅಯೋಡೈಡನ್ನು ಹಾಕಿದಾಗ ಈ ರೀತಿಯಾಗಿರ್ತಕ್ಕಂಥ ಬ್ರೈಟ್ ಯೆಲ್ಲೋ ಪ್ರೆಸಿಪಿಟೇಟ್ ಆಗತ್ತೆ, ಹೌದಾ? ತದನಂತರದಲ್ಲಿ ಇನ್ನೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕ್ಲೋನಿಕಲ್ ಫ್ಲಾಸ್ಕನ್ನು ತೆಗೆದುಕೊಳ್ಳಿ, ಅದಕ್ಕೆ ಏನು ಮಾಡ್ರಿ ಅಂದ್ರೆ ಸತುವಿನ ಚೂರುಗಳನ್ನು, ಜಿಂಕ್ ಚೂರುಗಳನ್ನು ಹಾಕಿ ಒಂದು ಕ್ಲೋನಿಕಲ್ ಫ್ಲಾಸ್ಕಲ್ಲಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ HCl ಆದರೂ ಹಾಕಿ, H2SO4 ಆದರೂ ಹಾಕಿ. ಎಚ್ಚರಿಕೆ ಏನಂದ್ರೆ ಆಮ್ಲವನ್ನು ಎಚ್ಚರಿಕೆಯಿಂದ ಬಳಸಿ. ಸತುವಿನ ಚೂರುಗಳ ಸುತ್ತ ಏನಾದರೂ ಬದಲಾವಣೆ ಉಂಟಾಗುವುದನ್ನು ಗಮನಿಸಿದ್ದೀರಾ ಅಂತ ಹೇಳಿದರೆ, ಕ್ಲೋನಿಕಲ್ ಫ್ಲಾಸ್ಕ್ ಅಥವಾ ಪ್ರಣಾಳವನ್ನು ಸ್ಪರ್ಶಿಸಿ ಅದರ ತಾಪದಲ್ಲಿ ಏನಾದರೂ ಬದಲಾವಣೆ ಇದೆಯೇ ಎನ್ನುವುದನ್ನು ಈ ಒಂದು ಚಟುವಟಿಕೆಯಲ್ಲಿ ಕೇಳಿದ್ದಾರೆ.
ಮೊದಲಿಗೆ ನಾವು ಏನು ಮಾಡ್ಬೇಕಂದ್ರೆ ಸತುವಿನ ಚೂರುಗಳನ್ನು ಒಂದು ಬಲೂನಲ್ಲಿ ಹಾಕಬೇಕು. ಈ ರೀತಿಯಾಗಿ ಬಲೂನಲ್ಲಿ ಯಾಕೆ ಹಾಕ್ಬೇಕಂದ್ರೆ ಆ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಹೈಡ್ರೋಜನ್ ಗ್ಯಾಸನ್ನು ಈ ಒಂದು ಬಲೂನಲ್ಲಿ ಶೇಖರಣೆ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ ಏನು ಮಾಡ್ತಿದ್ದಾರೆ ಅಂದ್ರೆ ಈ ಬಲೂನಲ್ಲಿ ಏನು ಹಾಕಿದ್ದಾರೆ ಅಂದ್ರೆ ಜಿಂಕ್ನ ಚೂರುಗಳನ್ನು ಹಾಕಿದ್ದಾರೆ. ಈ ಒಂದು ಕ್ಲೋನಿಕಲ್ ಫ್ಲಾಸ್ಕಲ್ಲಿ ಈಗ HCl ಆದ್ರೆ ಹಾಕು, H2SO4 ಆದ್ರೆ ಹಾಕು. ಮೊದಲಿಗೆ ಕ್ಲೋನಿಕಲ್ ಫ್ಲಾಸ್ಕಲ್ಲಿ ಸ್ವಲ್ಪ ಮಟ್ಟದ ಏನಂದ್ರೆ HCl ಹಾಕಬೇಕು. ತದನಂತರದಲ್ಲಿ ಇದಕ್ಕೆ ಏನು ಮಾಡ್ತೀವಿ ಅಂದ್ರೆ ನಾವು ಸತುವಿನ ಅಂದರೆ ಜಿಂಕ್ ಚೂರುಗಳನ್ನು ಹಾಕಿದಾಗ ಏನಾಗತ್ತಂದ್ರೆ ರಿಯಾಕ್ಟ್ ಆಗಿ ಈ ಒಂದು ರಿಯಾಕ್ಷನಲ್ಲಿ H2 gas produce ಆಗುತ್ತೆ. ಆ ಒಂದು H2 gas produce ಆಗುವ ಸಲುವಾಗಿ ಮೇಲ್ಗಡೆ ಏನು ಮಾಡಿದ್ದಾರೆ ಅಂದ್ರೆ ಬಲೂನನ್ನು ಹಾಕಿದ್ದಾರೆ. ಯಾವಾಗ ಜಿಂಕ್ H2SO4 ಅಥವಾ HCl ಜೊತೆ ಸೇರ್ಕೊಳ್ಳುತ್ತಲ್ಲ, ಈ ಸೇರಿಕೊಂಡಾಗ ಏನಾಗತ್ತಂದ್ರೆ ಹೈಡ್ರೋಜನ್ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ಏನಾಯ್ತಂದ್ರೆ ಈ ಮೂರನೇ ಎಕ್ಸ್ಪೆರಿಮೆಂಟಲ್ಲಿ H2 gas produce ಆಗುವುದರ ಜೊತೆ ಜೊತೆಗೆ ಏನಾಗತ್ತಂದ್ರೆ ಹೀಟನ್ನು ಈ ಒಂದು ಕ್ಲೋನಿಕಲ್ ಫ್ಲಾಸ್ಕ್ ಇದೆಯಲ್ಲ, ಆ ಕ್ಲೋನಿಕಲ್ ಫ್ಲಾಸ್ಕ್ ಸುತ್ತ ಏನಾಗತ್ತಂದ್ರೆ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದನ್ನು ಸ್ಪರ್ಶ ಮಾಡಿ ನೋಡಿದಾಗ ಗೊತ್ತಾಗತ್ತೆ ನಮಗೆ ಹೀಟ್ ಪ್ರೊಡ್ಯೂಸ್ ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಈ ಮೇಲಿನ ಮೂರು ಚಟುವಟಿಕೆಗಳಿಂದ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಈ ಕೆಳಗಿನ ಯಾವುದಾದರೂ ವೀಕ್ಷಣೆಗಳು ಸಹಾಯ ಮಾಡುತ್ತವೆ ಎಂದು ನಾವು ಹೇಳಬಹುದು. ಮೊದಲಿಗೆ ಸ್ಥಿತಿ ಬದಲಾವಣೆ. ಮೊದಲಿಗೆ ಏನಾಯ್ತಂದ್ರೆ ಇಲ್ಲಿ ಸ್ಥಿತಿ ಬದಲಾವಣೆ ಆಯಿತು. ಈ ಕಳದಲ್ಲಿ ಇರ್ತಕ್ಕಂಥ ಏನಂದ್ರೆ ರಿಬ್ಬನ್ ಇರ್ತಕ್ಕಂಥ ಮ್ಯಾಗ್ನೀಸಿಯಮ್ ರಿಬ್ಬನ್ನ ಅದು ಏನಾಯ್ತಂದ್ರೆ ಪುಡಿ ಆಯಿತು, ಸ್ಥಿತಿ ಬದಲಾವಣೆ ಆಯಿತು. ಬಣ್ಣದಲ್ಲಿ ಬದಲಾವಣೆ ಆಯ್ತಂದ್ರೆ ಇಲ್ಲಿ ನೋಡಿ ಈ ಎರಡನೇ ಎಕ್ಸ್ಪೆರಿಮೆಂಟಲ್ಲಿ ಏನಂದ್ರೆ ಚಟುವಟಿಕೆ 1.2 ಅಲ್ಲಿ ಇದರ ಬಣ್ಣ ಬದಲಾವಣೆ ಆಯಿತು. ನಂತರದಲ್ಲಿ ಇಲ್ಲಿ ಏನಂದ್ರೆ ಅನಿಲ ಬಿಡುಗಡೆ ಅಂತ ಹೇಳಿದ್ದಾರೆ. ಈ ಮೂರನೇ 1.3 ಎಕ್ಸ್ಪೆರಿಮೆಂಟಲ್ಲಿ ಏನಂದ್ರೆ ಅನಿಲ H2 gas produce ಆಯಿತು. ತಾಪದಲ್ಲಿ ಬದಲಾವಣೆ, ಹೌದಾ? ತಾಪದಲ್ಲಿ ಬದಲಾವಣೆ ಹೇಗಂದ್ರೆ ಈ ಮೂರನೇ ಎಕ್ಸ್ಪೆರಿಮೆಂಟಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಏನಂದ್ರೆ ಆ ಒಂದು ಕ್ಲೋನಿಕಲ್ ಫ್ಲಾಸ್ಕನ್ನು ಟಚ್ ಮಾಡಿದಾಗ ಏನಾಗುತ್ತಂದ್ರೆ ತಾಪಮಾನದಲ್ಲಿ ಬದಲಾವಣೆ ಆಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಚೇಂಜಸ್ ಆಗಿದೆ ಅಂದಮೇಲೆ ಅಲ್ಲಿ ಏನಂದ್ರೆ ಕೆಮಿಕಲ್ ರಿಯಾಕ್ಷನ್ ಆಗಿದೆ ಅಂತ ಅರ್ಥ, ಹೌದಾ? ನಮ್ಮ ಸುತ್ತಲಿನ ಬದಲಾವಣೆಗಳನ್ನು ವೀಕ್ಷಿಸಿದಾಗ ಅನೇಕ ವಿಧದ ರಾಸಾಯನಿಕ ಕ್ರಿಯೆಗಳು ನಮ್ಮ ಸುತ್ತಲೂ ನಡೆಯುತ್ತವೆ ಎಂಬುದನ್ನು ನಾವು ನೋಡಬಹುದು. ಈ ಅಧ್ಯಾಯದಲ್ಲಿ ನಾವು ವಿವಿಧ ಪ್ರಕಾರದ ಕ್ರಿಯೆಗಳು ಮತ್ತು ಅವುಗಳ ಸಾಂಕೇತಿಕ ಪ್ರತಿನಿಧಿಸುವನ್ನು ಸಹ ಅಭ್ಯಾಸ ಮಾಡಲಿದ್ದೇವೆ. ಹೌದಾ? ನಂತರದಲ್ಲಿ ಮುಂದಿನ ಒಂದು ಸಬ್ ಟಾಪಿಕ್ ಯಾವುದಂದ್ರೆ ರಾಸಾಯನಿಕ ಸಮೀಕರಣಗಳು. ಹೌದಾ? ಚಟುವಟಿಕೆ 1.1, ಈ ಒಂದು 1.1 ಏನಿದೆಯಲ್ಲ, ಮ್ಯಾಗ್ನೀಸಿಯಂ ರಿಬ್ಬನನ್ನು ಸುಡುವುದು. ಇದರಲ್ಲಿ ಹೀಗೆ ವಿವರಿಸಬಹುದು. ಯಾವ ರೀತಿ ಅಂದರೆ, ಮ್ಯಾಗ್ನೀಸಿಯಂ ಪಟ್ಟಿಯನ್ನು ಆಕ್ಸಿಜನ್ನೊಂದಿಗೆ ಉರಿದಾಗ ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಪರಿವರ್ತನೆ ಆಯಿತು. ರಾಸಾಯನಿಕ ಕ್ರಿಯೆಯು ಈ ರೀತಿಯ ವಾಕ್ಯ ರೂಪದ ವಿವರಣೆ ಸ್ವಲ್ಪ ದೀರ್ಘವಾಗುತ್ತೆ. ಹೌದಾ? ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೀಬೇಕು ನಾವು. ಹೌದಾ? ಮ್ಯಾಗ್ನೀಸಿಯಂ ಜೊತೆ ಆಕ್ಸಿಜನ್ ಸೇರಿಕೊಂಡು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಯಿತು ಅಂತ ಇಷ್ಟು ಬರೆಯುವುದನ್ನು ಸ್ವಲ್ಪ ಸಂಕ್ಷಿಪ್ತ ರೂಪದಲ್ಲಿ ಬರೀಬೇಕು. ಹೀಗೆ ಮಾಡುವ ಅತ್ಯಂತ ಸರಳ ವಿಧಾನ ಯಾವುದಂದರೆ ಪದ ಸಮೀಕರಣ ರೂಪದಲ್ಲಿ ಬರೆಯುವುದು. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಹೌದಾ? ಮೇಲಿನ ಕ್ರಿಯೆಯ ಪದ ಸಮೀಕರಣ. ಮೊದಲಿಗೆ ಏನಾಯಿತು? ಮ್ಯಾಗ್ನೀಸಿಯಂ ರಿಬ್ಬನ್ನ ಪ್ಲಸ್ ಆಕ್ಸಿಜನ್ನ, ಹೌದಾ? ಇವೆರಡನ್ನ ಏನಂತಾರೆ? ಪ್ರತಿವರ್ತಕಗಳು ಅಂತ ಕರೀತಾರೆ. ನಂತರದಲ್ಲಿ ಏನಾಯ್ತು ಅಂದ್ರೆ ಮ್ಯಾಗ್ನೀಸಿಯಂ ಆಕ್ಸೈಡ್ ಉತ್ಪನ್ನ ಅಂತ ಕರೀತಾರೆ. ಹೌದಾ? Mg plus O2 2 MgO. ಯಾವಾಗಲೂ ಆಕ್ಸಿಜನ್ ಬರಿಬೇಕಂದ್ರೆ O2 ಅಲ್ಲಿ O2 ಅಂತಲೇ ಬರಿಬೇಕು. ಯಾಕಂದ್ರೆ ವಾತಾವರಣದಲ್ಲಿ ಆಕ್ಸಿಜನ್ ಯಾವಾಗಲೂ O2 ಆಗಿರ್ತದೆ. ಓಝೋನಲ್ಲಿ ಯಾವಾಗಲೂ ಆಕ್ಸಿಜನ್ O3 ಒಂದು ಫಾರ್ಮಲ್ಲಿ ಇರುತ್ತೆ. ಓಝೋನಲ್ಲಿ O3 ಫಾರ್ಮಲ್ಲಿ ಇರುತ್ತೆ. ವಾತಾವರಣದಲ್ಲಿ ಆಕ್ಸಿಜನ್ ಏನಿರುತ್ತೆ? O2 ಫಾರ್ಮಲ್ಲಿ ಇರುತ್ತೆ. ನಾವು ಯಾವಾಗಲೂ ಬರಿಬೇಕಂದ್ರೆ ಏನಂದ್ರೆ ಆಕ್ಸಿಜನನ್ನು O2 ಅಂತಲೇ ಬರಿಬೇಕು. ಹೌದಾ? ಪ್ರತಿವರ್ತಕಗಳು ಉತ್ಪನ್ನಗಳಾಗಿ ಪರಿವರ್ತನೆಯಾಗುವುದನ್ನು ಪದ ಸಮೀಕರಣವು ಅವುಗಳ ನಡೆದು ಬಂದ ಬಾಣದ ನಡುವೆ ಬಾಣದ ಗುರುತಿನ ಮೂಲಕ ತೋರಿಸುತ್ತದೆ. ಪ್ರತಿವರ್ತಕಗಳನ್ನು ಅವುಗಳ ಮುಂದೆ ಸಂಕಲನ ಚಿಹ್ನೆ ಬಳಸಿ ಎಡಬದಿಯಲ್ಲಿ, ಹೌದಾ? ಎಡಬದಿ ಅಂದರೆ ಯಾವುದಂದ್ರೆ LHS, ಇದು ಬಲಬದಿ ಯಾವುದಂದ್ರೆ RHS. ಎಡಬದಿಯಲ್ಲಿ LHS ಅಂತ ಬರೀಬೇಕು. ಅದೇ ರೀತಿ ಉತ್ಪನ್ನಗಳನ್ನು ಅವುಗಳ ನಡುವೆ ಸಂಕಲನ ಚಿಹ್ನೆ ಬಳಸಿ ಬಲಬದಿಯನ್ನು RHSನಲ್ಲಿ ಬರೆಯಲಾಗುತ್ತದೆ. ಬಾಣದ ಚಿಹ್ನೆಯು ಉತ್ಪನ್ನಗಳತ್ತ ಗುರಿ ಏನಂದ್ರೆ ಮುಖ ಮಾಡಿರುತ್ತದೆ. ಈ ರೀತಿಯಾಗಿ ಬಾಣದ ಚಿಹ್ನೆ ಉತ್ಪನ್ನಗಳತ್ತ ಮುಖ ಮಾಡಿರುತ್ತದೆ. ಇದು ಏನಂದರೆ ಕ್ರಿಯೆಯ ದಿಕ್ಕನ್ನು ತೋರಿಸುತ್ತದೆ. ಹೌದಾ? ರಾಸಾಯನಿಕ ಸಮೀಕರಣವನ್ನು ಬರೆಯುವುದು ಮತ್ತು ರಾಸಾಯನಿಕ ಸಮೀಕರಣಗಳನ್ನು ಏನು ಮಾಡೋದಂದ್ರೆ ಸರಿದೂಗಿಸುವುದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ.